ಮಾಟ ಮಂತ್ರ ಕೈ ಕೆಲಸ ಅಂತ ಇರುತ್ತೆ. ಇದು 100ಕ್ಕೆ 200% ರಿಸಲ್ಟ್ ಕೊಡುತ್ತೆ. ಯಾವ ರೀತಿ ಅಂದರೆ, ಇದು ವಿಶೇಷವಾಗಿ ನಮ್ಮ ಅಷ್ಟಶನೇಶ್ವರ ದೇವಸ್ಥಾನ ಪಂಚಾಕ್ಷಿಪುರಂ, ಇದು ಬೆಂಗಳೂರಿಂದ 50 ಕಿಲೋಮೀಟರ್ ದೂರ ಇದೆ. ಇಲ್ಲಿ ಪ್ರತಿದಿನವೂ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಶನಿವಾರ ಶನೇಶ್ವರ ಅಂದರೆ ಅಷ್ಟಶನೇಶ್ವರ ಇದು. ಈ ಸ್ವಾಮಿಗೆ ಒಂದು ಸಾರಿ ದೃಷ್ಟಿ ಹೊಡೆದಾಗ ಅದು ತಾತ್ಕಾಲಿಕ ಆದರೂ ಕೂಡ 100ಕ್ಕೆ 200% ರಿಸಲ್ಟ್ ಕೊಡುತ್ತೆ. ಈ ಸ್ವಾಮಿ ಬಂದು 8 ದಿಕ್ಕಲ್ಲಿ ಇರುವಂಥದ್ದು ಅಷ್ಟಶನೇಶ್ವರ. ಇದಕ್ಕೆ ಇತಿಹಾಸ ಇದೆ. ಇದು ದೃಷ್ಟಿ ನಿವಾರಣೆ ಮಾಡಿದಾಗ ಏನಾಗುತ್ತೆ, ತಲೆ ಮೇಲೆ ನಿಂಬೆಹಣ್ಣು ಇಟ್ಟಾಗ ಖಂಡಿತವಾಗೂ ಅವ್ರಿಗೆ ಅಲ್ಲೇ ರಿಸಲ್ಟ್ ಬರುತ್ತೆ. ಈ ಕಪ್ಪು ಕಾಯಿ ಕಟ್ಟುವ ಮಹಾತ್ಮ ಏನಂದರೆ, ಶನೇಶ್ವರ ಸ್ವಾಮಿಗೆ ಕಪ್ಪು ಅಂದರೆ ತುಂಬ ಪ್ರಿಯವಾದದ್ದು. ಕಾಕಾನ ವಾಹನ ಇರ್ಬೋದು, ಕಪ್ಪು ಬಟ್ಟೆ ಅಂದರೆ ಕಾಯಿ ಕಟ್ಟಿರೋದು ಕಪ್ಪು ಬಟ್ಟೆಯಲ್ಲಿ. ಅದು ಬಂದು ಯಾತಕ್ಕೆ ಅಂತಂದರೆ ಪ್ರತಿಯೊಬ್ಬರ ಜಾತಕದಲ್ಲೂ ಶನಿ ಪ್ರವೇಶ ಮಾಡುತ್ತೆ. ಅದು ಅಂತಹ ಸೂರ್ಯಪುತ್ರ ಅಂದರೆ ದೇವರನ್ನೇ ಬಿಡಲಿಲ್ಲ, ಸೂರ್ಯನ್ನೇ ಬಿಡಲಿಲ್ಲ ಅಂತಹ ಶನೇಶ್ವರ ಸ್ವಾಮಿ. ಆ ಶನಿ ಬಂದಾಗ ಏನಾಗುತ್ತೆ ಅಂದರೆ ಮೊದಲಿಗೆ ಕಷ್ಟ ಅಂತ ಬರುತ್ತೆ. ಕಷ್ಟ ಬಂದಾಗ ಫೈನಾನ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಇದು ಯಾಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ನಮಗೆ ಗೊತ್ತಿಲ್ಲದಂಗೆ ಸ್ಟಾರ್ಟ್ ಆಗುತ್ತೆ. ನಡ್ಕೊಂಡು ಹೋಗ್ತಾರೆ, ಬಿಸ್ನೆಸ್ಸು ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗ್ತಾ ಬರ್ತೈತೆ. ಅನಂತರ ಅನಾರೋಗ್ಯಕ್ಕೆ ಹೋಗುತ್ತೆ, ಅನಾರೋಗ್ಯದಿಂದ ಕುಟುಂಬಕ್ಕೆ ಹೋಗುತ್ತೆ. ಕುಟುಂಬದ ಒಳಗಡೆಗೆ ಯಾವಾಗ ಒಳಗಡೆಗೆ ಹೋಗುತ್ತೆ ಆಗ ಮನೆಯಲ್ಲಿ ಕಲಹ ಉಂಟಾಗುತ್ತೆ. ಈ ಕಾಯಿ ಕಟ್ಟುವ ವಿಶೇಷತೆ ಏನಂದರೆ, ಇದು 9 ವಾರ 9 ಕಾಯನ್ನು ಕಟ್ಟಬೇಕಾಗುತ್ತೆ. ಆ ಒಂದು ಕಾಯಿ ಕಟ್ಟಿದಾಗ ಅವರಿಗೆ ಅಷ್ಟಮ ಶನಿ ಯಾರಿಗಿರುತ್ತೋ ಅವರು ಕಟ್ಟಬೇಕಾಗುತ್ತೆ, ಪಂಚಮ ಶನಿ ಇರೋರು ಪಂಚಮದಲ್ಲಿ ಕಟ್ಟಬೇಕಾಗುತ್ತೆ, ಸಾಡೆ ಸಾತ್ ಶನಿ, ಏಳರ ಶನಿ ಅಂತೀವಿ ತಮಿಳಲ್ಲಿ, ಆ ಶನಿ ಇರುವವರು ಸಹ ಕಾಯಿನ ಕಟ್ಟಿದ್ರೆ ಖಂಡಿತವಾಗ ಅವ್ರಿಗೆ ಶನಿ ದೋಷ ಹೋಗುತ್ತೆ. ಹಾಗೂ ಕೆಲವು ಕೆಲಸ ಕಾರ್ಯ ಇರುತ್ತೆ, ನಿಂತೋಗಿರುತ್ತೆ ಅವ್ರಿಗೆ. ಏನೋ ಒಂದು ಕೋರ್ಟ್ ಕೇಸ್ ಇರುತ್ತೆ, ಭೂಮಿ ವಿಚಾರ ಇರುತ್ತೆ, ಆ ಥರ ಅನಾರೋಗ್ಯ ಸಮಸ್ಯೆ ಇರ್ಬೋದು, ಒಂದು ಕೋರ್ಟ್ ಕೇಸ್ ಇರುತ್ತೆ, ಯಾವುದೇ ವಿಚಾರ ಇದ್ದರೂ ಆ ಕಾಯಲ್ಲಿ ಬೇಡ್ಕೊಂಡು ಕಟ್ಟಿದ್ರೆ 9 ವಾರ ಅವ್ರ ನಂಬಿಕೆಯಿಂದ ಬರಬೇಕು. ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂಥದ್ದು. ಈಗ ಕಾಗದ ಪತ್ರದಲ್ಲಿ ಬರೆದ್ರೆ ಏನಾಗುತ್ತೆ ಅಂದರೆ, ಮಳೆ ಬಂದರೆ ಹರಿದೋಗುತ್ತೆ, ಮತ್ತು ಅದು ಅಕ್ಷರ ಎಲ್ಲ ಅಳಿಸೋಗುತ್ತೆ. ಆಗ ಸ್ವಾಮಿಗೆ ಯಾರು ಏನು ಬರೆದಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಇದು ಹಿಂದಿನ ಕಾಲದ್ದು. ನೀವು ಇದು ತಾಮ್ರದ ತಗಡು ಹಿಂದಿನ ಕಾಲದ್ದು. ಇದರಲ್ಲಿ ಕೆಲವೊಂದು ಹೇಳೋಕ್ಕಾಗದೇ ಇರೋಂಥ ವಿಷಯ ಇರುತ್ತೆ. ಏನು ಅವ್ರು ಬಂದು ಸ್ವಾಮಿಗೆ ಹೇಳೋಕ್ಕಾಗೋದೇ ಇರೋಂಥ ಕೆಲವೊಂದು ವಿಚಾರ ಇದ್ದಾಗ ಅವರು ಅದನ್ನು ಬರೆದುಬಿಟ್ಟು ಸ್ವಾಮಿಯ ಪಾದಕ್ಕೆ ಇಟ್ಟು ಈ ಮರಕ್ಕೆ ಹೊಡಿಬೇಕು. ನೀವು ನೋಡ್ಬೋದು ಪೂರ್ತಿಯಾಗಿ ನೋಡಿ, ಈ ಮರ ಪೂರ್ತಿ ತುಂಬಿ ಅಲ್ಲಿ ಪೂರ್ತಿ ತುಂಬ ಹೋಗಿದೆ.